टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹುಬ್ಬಳ್ಳಿಯಲ್ಲಿ ಅಂತಾರಾಜ್ಯ ದರೋಡೆಕೋರರ ಮೇಲೆ Hubli ಧಾರವಾಡ ಪೊಲೀಸರು ಫೈರಿಂಗ್ ಮಾಡಿರ್ತಕ್ಕಂಥದ್ದು. ಆ ಆರೋಪಿಗಳು ಸಾಕ್ಷಿ ನಾಶ ಮಾಡಲು ಒಂದು ಕಾರ್ಗೆ ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಹುಬ್ಬಳ್ಳಿಯ ರಾಯನಾಳ್ ಬಳಿ ಈ ಆರೋಪಿಗಳೇನಿರ್ತಾರೆ ಅವರು ಸಾಕ್ಷಿ ನಾಶ ಮಾಡುವ ಉದ್ದೇಶಕ್ಕೆ ಇಲ್ಲಿ ಕಾರನ್ನ ಸುಟ್ಟಿರ್ತಕ್ಕಂಥದ್ದು. ಬುಲೆನೋ ಕಂಪನಿಯ ಕಾರನ್ನ ಈಗ ಇಲ್ಲಿ ಸುಟ್ಟು ಹಾಕಿರ್ತಕ್ಕಂಥದ್ದು. ಈ ಒಂದು ಹುಬ್ಬಳ್ಳಿ ಧಾರವಾಡ ಪೊಲೀಸರು ಇವತ್ತು ಬೆಳಗಿನ ಜಾವ ಅಂತಾರಾಜ್ಯ ದರೋಡೆಕೋರರಾದ ಇರ್ಷಾದ್ ಮತ್ತು ಅಕ್ಬರ್ ಅನ್ನೋರ ಮೇಲೆ ಈ ಒಂದು ಗುಂಡಿನ ದಾಳಿ ಮಾಡಿರ್ತಕ್ಕಂಥದ್ದು. ಇವರು ಕಳೆದ ತಿಂಗಳು ಈ ಒಂದು ಅಪಾರ್ಟ್ಮೆಂಟ್ನಲ್ಲಿ ಕಳ್ಳತನವನ್ನ ಮಾಡಿರ್ತಾರೆ. ಈ ಹುಬ್ಬಳ್ಳಿಯ ಒಂದು ಪ್ರತಿಷ್ಠಿತ ಅಪಾರ್ಟ್ಮೆಂಟ್ನಲ್ಲಿ ಈ ಕಳ್ಳತನದ ಸ್ಕೆಚ್ ಅನ್ನು ಹಾಕಿರ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಿನ್ನೆ ಪೊಲೀಸರಿಗೆ ಒಂದು ಖಚಿತ ಮಾಹಿತಿ ಬರುತ್ತೆ. ಆ ಮಾಹಿತಿ ಆಧರಿಸಿ ಆ ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡೋಕೆ ಹೋದಂತಹ ಸಂದರ್ಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಲು ಯತ್ನ ಮಾಡಿದ ಸಂದರ್ಭದಲ್ಲಿ ಇಬ್ಬರ ಮೇಲೆ ಈಗಾಗಲೇ ಪೊಲೀಸರು ಫೈರಿಂಗ್ ಮಾಡಿರ್ತಕ್ಕಂಥದ್ದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂರನೇ ಆರೋಪಿಯನ್ನು ಕೂಡ ಈಗ ಪೊಲೀಸರು ಬಂಧಿಸ್ತಕ್ಕಂಥದ್ದು. ಆ ಒಂದು ಗ್ಯಾಂಗ್ನ ಸದಸ್ಯರು ಏನಿದ್ದಾರೆ, ಈ ಒಂದು ಅವರ ಈ ಒಂದು ಈ ಕಳ್ಳತನದ ಪ್ರಕರಣದ ಮೋಡಸ್ ಹೆಂಗಿರುತ್ತೆ ಅಂದರೆ ಇವರು ಸಾಕ್ಷಿ ನಾಶವನ್ನ ಮಾಡ್ತಿರ್ತಾರೆ. ಅದೇ ರೀತಿ ಹುಬ್ಬಳ್ಳಿಯ ರಾಯನಾಳ್ ಬಳಿ ಕೂಡ ಈಗ ಒಂದು ಕಾರನ್ನ ಇಲ್ಲಿ ಸುಟ್ಟು ಹಾಕಿರ್ತಕ್ಕಂಥದ್ದು. ಈ ಕುರಿತು ಮಾತನಾಡಲು ಕಮಿಷನರ್ ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಈಗ ಇಲ್ಲಿ ಕಾರ್ ಸುಟ್ಟು ಹಾಕಿದ್ದಾರೆ, ಯಾವ ಕಾರಣಕ್ಕೆ ಇದನ್ನು ಸುಟ್ಟಿರ್ತಕ್ಕಂಥ ಸರ್?
ಈಗ ನಮಗೆ ಸದ್ಯಕ್ಕೆ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಮೂರನೇ ಆರೋಪಿ, ನಮ್ಮಲ್ಲಿ ಈ ಪ್ರಕರಣದ ಮೂರನೇ ಆರೋಪಿ ಇಬ್ಬರನ್ನ ಡಿಟೈನ್ ಮಾಡೋ ಸಂದರ್ಭದಲ್ಲಿ ಅವರು ಹಲ್ಲೆಗೆ ಮುಂದಾದಾಗ ಅವ್ರ ಮೇಲೆ ಒಂದು ಮಿನಿಮಲ್ ಯೂಸ್ ಆಫ್ ಫೋರ್ಸ್ ಮಾಡಿ ಈಗ KMCಲಿ ಅಡ್ಮಿಟ್ ಆಗಿದ್ದಾರೆ. ಥರ್ಡ್ ಅಕ್ಯೂಸ್ಡ್ ಏನು ನಮಗೆ ಸಿಕ್ಕಿದ್ದ ಅವನ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಅವ್ರದ್ದೇ ಒಂದು ಬೆಲೆನೋ ಕಾರನ್ನು UPಯಿಂದ ಇದೇ ಕಾರಲ್ಲಿ ಬಂದಿದ್ದರು ಅನ್ನುವಂಥದ್ದು. ಆಮೇಲೆ ಈ ಥರ ಕೃತ್ಯ ನಡೆದಂಥ ಸಂದರ್ಭದಲ್ಲಿ ಅಕಸ್ಮಾತ್ ಏನಾದರೂ ಗಾಡಿ ಐಡೆಂಟಿಟಿ ಡಿಸ್ಕ್ಲೋಸ್ ಆದರೆ ಅದರಿಂದ ಮತ್ತು ಆರೋಪಿಗಳಿಗೆ ಟ್ರೇಸ್ ಬ್ಯಾಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಇದರ ಅಬಾಂಡನ್ ಮಾಡುವಂಥದ್ದು ಅಥವಾ ಡೆಸ್ಟ್ರಾಯ್ ಮಾಡುವಂಥದ್ದು ಮಾಡ್ತಾರೆ ಅನ್ನುವಂಥದ್ದು ತಿಳಿದು ಬಂದಿದೆ.
ಪ್ಯೂರ್ಲಿ ಸಾಕ್ಷಿನಾಶ ಮಾಡೋ ಉದ್ದೇಶನೇ ಅವ್ರದ್ದು ಸರ್.
ಹೌದು. ಇವಾಗ ಏನಾಗುತ್ತೆ ನೋಡಿ, ಗಾಡಿ ಸಿಕ್ತು ಅಂತಂದರೆ ಗಾಡಿ ಯಾರ್ದು ನಂಬರ್ ಟ್ರೇಸ್ ಆಗುತ್ತೆ, ಅದ್ರ ಬೇಸಿಸ್ ಮೇಲೆ ಮತ್ತೆ ಚಾಸಿಸ್ ನಂಬರ್ ಅದನ್ನೆಲ್ಲ ತೊಗೊಂಡು ಯಾರು ಬೈಯರ್ ಅಂತ ಗೊತ್ತಾಗುತ್ತೆ. ಈ ವಾಹನ ಅವ್ರದ್ದೇ ಖುದ್ದು ಒನ್ ಆಫ್ the accused ಆಗಿದ್ದರಿಂದ ಇದನ್ನು ಈ ಥರ ಮಾಡಿರುವಂಥ ಸಾಧ್ಯತೆ ಇದೆ. ಬಟ್ ತನಿಖೆಯಲ್ಲಿ ಅದನ್ನು ಪತ್ತೆ ಮಾಡಬೇಕಾಗಿದೆ.
ಈಗೇನು ಮೂರು ಜನ ಆರೋಪಿಗಳಿದಾರಲ್ಲ ಸರ್, ಅದನ್ನು ಹೊರತುಪಡಿಸಿ ಬೇರೆದವ್ರು ಮಾಡಿದ್ದ ಹೆಂಗೆ ಸರ್ ಇದು?
ಅಲ್ಲ, ಈಗ ಇವರು 4ರಿಂದ 5 ಜನ ಬಂದಿರೋ ಸಾಧ್ಯತೆ ಇದೆ. ಅವರು ಈ ಅಫೆಂಡರ್ಸ್ ಹೆಂಗೆ ಅಂದರೆ ಯಾರು ಸಿಕ್ಕಿರ್ತಾರೆ ಅಷ್ಟೇ ಜನ ಹೇಳೋದು. ಸೊ ಕಾರಿಂದ ಒಬ್ಬ ಹೋಗಿದ್ದಾನೆ ಅನ್ನುವಂಥದ್ದು ಒಂದು, ಇನ್ನು 3 ಜನ ಸಿಕ್ಕಿದ್ದಾರೆ, ಅವ್ರು ಹೇಳೋದು ಸದ್ಯಕ್ಕೆ 4 ಜನ ಇದ್ದರು ಅಂತ. ಸೊ 5 ಜನ ಬಂದಿರ್ಬೋದು, 6 ಜನ ಬಂದಿರ್ಬೋದು. ಸೊ ಈಗ ನಮ್ಮ ಮೂರನೇ ಆರೋಪಿ ಹೇಳುವಂಥದ್ದು ಹಿಂಗೆ ಗಾಡಿ ಒಂದು ಸಿಕ್ಕಿದೆ ಅಂತಂದು ಐಡೆಂಟಿಫೈ ಮಾಡಿ ಬೆಲೆನೋ ಗಾಡಿ ಅಂತ ನಮಗೊಂದೆರಡು CCTV ಫುಟೇಜಲ್ಲಿ ಸಿಕ್ಕಿದೆ. ಹಾಗಾಗಿ ಹೇಳಿದಾಗ ಹೌದು ಈ ಥರ ಮಾಡಿಬಿಟ್ಟು ಲಾರಿ ಹತ್ಕೊಂಡು ಮುಂಬೈ ಕಡೆ ಹೋಗಿರ್ತಾನೆ ಅಂತ ನಮಗೆ ಸದ್ಯಕ್ಕೆ ಡಿಸ್ಕ್ಲೋಷರ್ ಹೇಳಿದ್ದಾರೆ.
ಈಗ ಇವತ್ತು ಫೈರಿಂಗ್ ಆಗಿದ್ದು ಯಾರ ಮೇಲೆ ಸರ್? ಅವ್ರು ಏನು ಅಟೆಂಪ್ಟ್ ಮಾಡಿದ್ರಿ ಇಲ್ಲಿ?
ಇಲ್ಲಿ ನಮ್ಮ Hubballi ಸಬರ್ಬನ್ ಪೊಲೀಸ್ ಠಾಣಾ ಸರಹದ್ನಲ್ಲಿ ನಮ್ಮ ಸಭಾಪತಿಗಳೇನು ಬಸವರಾಜ ಹೊರಟ್ಟಿ ಸಾಹೇಬರಿದ್ದಾರೆ, ಅವ್ರ ಮನೆ ಹಿಂಭಾಗದಲ್ಲಿ ಒಂದು ಅಪಾರ್ಟ್ಮೆಂಟಲ್ಲಿ ಒಂದು ಮನೆಗೆ ಕನ್ನ ಹಾಕ್ಬಿಟ್ಟು ಅಲ್ಲಿ ಸುಮಾರು ಭಾಳಷ್ಟು ದೊಡ್ಡ ಮೊತ್ತದ ಹಣವನ್ನು ಕದ್ದಿದ್ರು ಇದೇ ತಿಂಗಳು 1ನೇ ತಾರೀಕು. ಅದರಲ್ಲಿ ಮುಖ್ಯ ಆರೋಪಿಗಳು ಅಕ್ಬರ್ ಮತ್ತು ಇರ್ಷಾದ್ ಅಂತ ಅವರಿಬ್ಬರು. ಇವರಿಬ್ಬರು ಮೂಲತಃ ಬುಲಂದ್ ಶಹರ್ ಮತ್ತು ಘಜಿಯಾಬಾದ್ UPಗೆ ಸೇರಿದಂಥವ್ರು. ಇದು ಒಂದು 15-20 ಜನದ ಒಂದು ಗ್ರೂಪ್ ಇದೆ. ಅವರ ಅಸೋಸಿಯೇಟ್ಸು ಯಾರು ಅವೈಲೇಬಲ್ ಇದ್ದಾರೆ 4-5 ಜನ ಸೇರಿಕೊಂಡು ಸರ್ವೆ ಮಾಡ್ಕೊಂಡು ಸುತ್ತಾಡ್ಕೊಂಡು ಬರ್ತಾರೆ. ಎಲ್ಲಿ ಅಫೆನ್ಸ್ ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಅಲ್ಲಿ ಅಫೆನ್ಸ್ ಮಾಡ್ತಾರೆ. ಸೊ ಅವ್ರು ನೋಡಿದರೆ ಯಾರು ಅಫೆಂಡರ್ಸ್ ಅಂತ ಹೇಳಲಿಕ್ಕೆ ಆಗಲ್ಲ, ಅಷ್ಟು ಸ್ಟ್ಯಾಂಡರ್ಡ್ ಆಗಿ ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಒಳ್ಳೊಳ್ಳೆ ಹೋಟ್ಲುಗಳಲ್ಲಿ ಉಳ್ಕೋತಾರೆ ಮತ್ತು ಕಾರ್ಗಳಲ್ಲಿ ಓಡಾಡ್ತಾರೆ. ಅವ್ರು ಹಾಕೊಳ್ಳೋ ಬಟ್ಟೆ ಎಲ್ಲ ತುಂಬ ಹೈ ಬ್ರ್ಯಾಂಡ್ ಇರ್ತವೆ. ಸೊ ಅಫೆನ್ಸ್ ಮಾಡಲಿಕ್ಕೆ ಮಾತ್ರ ಅಫೆನ್ಸ್ ಮಾಡಿಬಿಟ್ಟು ಆಮೇಲೆ ತುಂಬ ಹೈಫೈ ಜನ ಅನ್ನೋ ರೀತಿಲಿ ಓಡಾಡ್ತಿರೋವಂಥದ್ದು ನಮಗೆ ತಿಳಿದು ಬಂದಿದೆ.
ಈ ಒಂದು ಏನು ಆರೋಪಿಗಳಿದ್ದಾರೆ ಅವರು ಕೂಡ ಪ್ರಮುಖವಾಗಿ ಸಾಕ್ಷಿ ನಾಶ ಮಾಡುವ ಉದ್ದೇಶದಿಂದ ಈ ಒಂದು ಕಾರ್ಗೆ ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಕೇವಲ ಈಗ ಈ ಹುಬ್ಬಳ್ಳಿ ಮಾತ್ರವಲ್ಲ, ಬೇರೆ ಬೇರೆ ಕಡೆ ಕೂಡ ಈ ಆರೋಪಿಗಳ ಮೇಲೆ ಸಾಕಷ್ಟು ಪ್ರಕರಣಗಳಿರ್ತಕ್ಕಂಥದ್ದು. ರಾಜ್ಯ ಮತ್ತು ಹೊರರಾಜ್ಯದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಪ್ರಕರಣಗಳು ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ರಾಯನಾಳ್ ಬಳಿ ಈ ಒಂದು ಕಾರ್ಗೆ ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.